ರಾಜ್ಯ ಸರ್ಕಾರ ಕೈಗೊಂಡಿರುವ ಜಾತಿಗಣತಿ ಸಮೀಕ್ಷೆಯಲ್ಲಿ ಉಪ ಪಂಗಡಗಳ ಸಮಾಜದ ಬಾಂಧವರು ವೀರಶೈವ ಲಿಂಗಾಯತ ಎಂದು ನಮೂದಿಸಿ ಜನಾಂಗದ ಶಕ್ತಿಯನ್ನ ಬಲಿಷ್ಠಗೊಳಿಸಬೇಕು ಎಂದು ಶಂಕರದೇವರ ಮಠದ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ ಹೇಳಿದರು. ನಗರದ ರೇಣುಕಾಚಾರ್ಯ ಸಮುದಾಯ ಭವನದಲ್ಲಿ ನಡೆದ ಸರ್ವಶರಣರ ಜಾಥಾ ಮತ್ತು ಧಾರ್ಮಿಕ ಸಭೆಯ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ಅಧಿಕಾರದ ದಾಹ ಅಥವಾ ರಾಜಕಾರಣದ ದೃಷ್ಟಿಯಿಂದ ಸಮಾಜದ ಬಾಂಧವರು ಬಲಿಯಾಗಬಾರದು. ಹೀಗಾಗಿ ಮುಂಬರುವ ಜಾತಿ ಗಣತಿಯಲ್ಲಿ ವೀರಶೈವರು ಧರ್ಮಗಳ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಎಂದು ಕಡ್ಡಾಯವಾಗಿ ನಮೂದಿಸುವಲ್ಲಿ ಮುಂದಾಗಬೇಕು ಎಂದು ತಿಳಿಸಿದರು.
ಬಿಂದು ಕಳೆವೈ ಕತ್ತಲತೀತ.
ಮೂರ್ತಿ ಗುರುಗುಹೇಶ್ವರ ಲಿಂಗ ಶರಣಾರ್ಥಿ. ಕಾಯದೊಳು ಗುರುಲಿಂಗ ಜಂಗಮದಾಯತ ಮನರಿಯಲ್ಕೆ ಸುಲಭೋಪಾಯದಿಂದಿರಿಟ್ಟು ಬಾಹ್ಯ ಸ್ಥಳಕ್ಕೆ ಕುರುಹಾಗಿ ದಾಯದೋರೆ ಸಮಸ್ತ ಭಕ್ತ ನಿಕಾಯವನ್ನು ಪಾವನವ ಮಾಡಿದ ರಾಯ ಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ. ವೀರಶೈವಾಚಾರ ಮಾರ್ಗ ವಿಚಾರ ದಭ್ಯಂತರದೊಳಿ ಪರಿಯೊಳೋರಳಿಸಿ ಹರಕರ್ಮ ಭಕ್ತಿ ಜ್ಞಾನ ಇರುವುದೆಂದು ಧಾರಣೆಯೊಳರಿವಂತೆ ಕರುಣಾಕರನಾಗಿ ಷಟಸ್ಥಲವನ್ನು ಉದ್ಧಾರಿಸಿದ ಗುರುಚನ್ನ ಸಂಗನ ಬಸವ ಶರಣಾರ್ಥಿ.
ಬಸವಣ್ಣನ ಸದಾಶಯಕ್ಕೆ ಪೂರಕವಾಗಿ ಸಮಾಜವನ್ನು ಕಟ್ಟುವಂಥ ಕೆಲಸ ಇವತ್ತು ನಮ್ಮಿಂದ, ನಿಮ್ಮಿಂದ, ಎಲ್ಲರಿಂದ ಆಗಬೇಕು. ಹಾಗಾಗಿ ಜನಗಣತಿ, ಜಾತಿ ಗಣತಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ನಾನು ನಿಮ್ಮ ಸಮಾಜಕ್ಕೆ ವಿನಂತಿ ಮಾಡಿಕೊಳ್ತೀನಿ. ನಮ್ಗೆ ಯಾರಿಗೂ ಮಕ್ಕಳಿಲ್ಲ, ನಮ್ಗೆ ಯಾರು ಸಕ್ಸಸ್ಸರ್ ಇಲ್ಲ. ನನ್ನ ಮಗ I A S officer, I P S officer, ರಾಜಕಾರಣಿಗಳು, ಮುಖ್ಯಮಂತ್ರಿಗಳು ಆಗೋ ಅವಶ್ಯಕತೆ ಇಲ್ಲ. ನಾವು ಸಮಾಜಕ್ಕೆ ಒಂದು ಸಲಹೆ ಕೊಡ್ತಕ್ಕಂಥದ್ದು ಇಷ್ಟೇ, ಸಮಾಜದ ವ್ಯವಸ್ಥೆಯನ್ನು ಅಧಿಕಾರದ ವ್ಯವಸ್ಥೆಯಿಂದ ದೂರ ಇರ್ತಕ್ಕಂಥ ಅತ್ಯಂತ ವ್ಯವಸ್ಥಿತ ರೀತಿಯಲ್ಲಿ ನಮ್ಮ ಸಮಾಜದಲ್ಲಿ, ನಮ್ಮ ವೀರಶೈವ ಲಿಂಗಾಯತ ಸಮಾಜದ ಮೇಲೆ ಪ್ರಹಾರ ಆಗ್ತಾ ಇದೆ. ಅದನ್ನು ತಿಳ್ಕೊಂಡು ನಮ್ಮ ಜಾತಿ ವ್ಯವಸ್ಥೆ ಅಥವಾ ವೃತ್ತಿ ವ್ಯವಸ್ಥೆ ಆಧಾರದ ಮೇಲೆ ಜಾತಿಯನ್ನು ಗುರುತಿಸಿಕೊಂಡೇ ಹೊರತು ನಮ್ಮ ಆಚರಣೆ ಭಿನ್ನವಾಗಿಲ್ಲ.
ಪುಷ್ಪಗಿರಿ ಮಠದ ಶ್ರೀ ಸೋಮಶೇಖರ ಶಿವಾಚಾರ್ಯ ಸ್ವಾಮೀಜಿ ಮಾತನಾಡಿ, ಸಮಾಜವು ಎಷ್ಟೇ ಒತ್ತಡ ಕೊಟ್ಟರೂ ಕೊನೆಯದಾಗಿ ನಿರ್ಧಾರ ಕೈಗೊಳ್ಳುವುದು ವಿಧಾನಸೌಧದಲ್ಲಿ ಇದೆ ಎಂದ ಅವರು, ಆ ನಿರ್ಣಯವನ್ನ ಬದಲಾಯಿಸಲು ಸಮಾಜದ ಶಾಸಕರು ಕೈಜೋಡಿಸಬೇಕು. ಪ್ರಪ್ರಥಮವಾಗಿ ಜಿಲ್ಲೆಯ ಶಾಸಕರಿಂದಲೇ ಈ ನಿರ್ಣಯಕ್ಕೆ ಮುಂದಾಗಬೇಕು ಎಂದು ಹೇಳಿದರು.
ನಮ್ಮ ರಾಜ್ಯದಲ್ಲಿರುವಂಥ ಏನು ಸಮಾಜದ ಪ್ರತಿನಿಧಿಗಳಿದ್ದಾರೆ, ಸಮಾಜದ ಇಂದ ಆಯ್ಕೆ ಆಗಿ ಹೋಗಿ ವಿಧಾನಸೌಧದಲ್ಲಿದ್ದಾರೆ, ಅವರು ಅದನ್ನ ತಿದ್ದುಪಡಿ ಮಾಡಲಿಕ್ಕೆ ಸಾಧ್ಯತೆ ಇದೆ. ಅದಕ್ಕೆ ತಮ್ಮಯ್ಯನವರು ಕೂಡ ಅದು ಕೈ ಜೋಡಿಸಬೇಕು ಅನ್ನುವಂಥದ್ದು ಒಂದು ಅಭಿಪ್ರಾಯ. ಇವತ್ತು ಈಶ್ವರ್ ಖಂಡ್ರೆ ಅವರು ಬಂದಿದ್ರು. ಈಶ್ವರ್ ಖಂಡ್ರೆ ಕೂಡ ನಾವು ಮಾತಾಡ್ತಾ ಅದನ್ನೇ ಹೇಳಿದ್ವಿ, ನೀವೇನು ಇದ್ರ ಬಗ್ಗೆ ಕ್ರಮ ತಗೊಂಡ್ರಿ ಅಂತೇಳಿ. ಇಲ್ಲ, ನಾವು ಇದ್ರ ಬಗ್ಗೆ ಸಂಪೂರ್ಣವಾಗಿ ವಿರೋಧ ಆಗಿದ್ದೀವಿ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ವಿ.
ಬಹುಶಃ ಇಷ್ಟೆಲ್ಲ ನಾವು ಈಗ ಅಲ್ಲಿ ಹತ್ತು ನಿಮಿಷ ಅಂತ ಹೇಳಿಬಿಟ್ಟಿದ್ದಾರೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಎಷ್ಟು ವಿಷಯಗಳು ಬಹಳ ಇದೆ ಮಾತಾಡುವಂಥದ್ದು. ಬಹುಶಃ ಇವತ್ತು ನೀವೇನು ಚಿಕ್ಕಮಗಳೂರಿನಲ್ಲಿ ಮಾಡಿದ್ದೀರಿ, ಇದು ಒಂದು ಒಳ್ಳೆಯ ವಿಶೇಷವಾದಂಥ ಕಾರ್ಯಕ್ರಮ.
ಆದಂತ ಭಿನ್ನಾಭಿಪ್ರಾಯಗಳೆಲ್ಲ ಬಗೆಹರಿಯುವಂತ ತಿಳ್ಕೊಬೇಕಾಗಿಲ್ಲ. ಸಾಮಾಜಿಕವಾಗಿ ನಾವು ಒಗ್ಗಟ್ಟಾಗಿದ್ದೀವಿ ಅನ್ನೋದನ್ನ ತೋರ್ಸೋಕ್ಕೋಸ್ಕರ ಸೇರಿರ್ತಕ್ಕಂಥದ್ದೇ. ಈ ನಮ್ಮಿರ್ತಕ್ಕಂಥ ಸಮಸ್ಯೆಗಳೇನಿದಾವಲ್ಲ, ಈ ಸಮಸ್ಯೆಗಳು ನಾವು ನಾಲ್ಕು ಜನ ಸ್ವಾಮಿಗಳು ಕುತ್ಕೊಂಡು ಮಾತ್ರಕ್ಕೆ, ನಾವು ಒಂದಿಷ್ಟು ಜನ ಸಮಾಜದ ಮುಖಂಡರು ಕುಂತ ಮಾತ್ರಕ್ಕೆ ಬಗೆಹರಿತವೆ ಅಂತ ನಮಗೆ ಅನ್ಸೋದಿಲ್ಲ. ಈ ಸಮಸ್ಯೆಗಳು ಬಗೆಹರೋದು ಯಾವಾಗಪ್ಪ ಅಂತ ಹೇಳಿದ್ರೆ, ನಮ್ಮ ನಾಡಿನಲ್ಲಿರ್ತಕ್ಕಂಥ ಎಲ್ಲಾ ಹಿರಿಯ ಮುಖಂಡರುಗಳು ಮತ್ತು ಎಲ್ಲಾ ಹಿರಿಯ ಮಹಾಸ್ವಾಮಿಗಳು ಒಂದ್ ಕಡೆ ಸೇರ್ಕೊಂಡು ಒಂದು ನಿರ್ದಿಷ್ಟವಾದಂತ ಸಂದೇಶವನ್ನ ಒಕ್ಕೊರಲಿನಿಂದ ಕೊಟ್ಟಾಗ ಮಾತ್ರ ಈ ಸಮಸ್ಯೆಗಳು ಬಗೆಹರಿಸಲಿಕ್ಕೆ ಸಾಧ್ಯವಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಏನೇನು ಉಪಯೋಗ ಆಗಲ್ಲ.
ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ವೀರಶೈವ ಲಿಂಗಾಯತ ಒಗ್ಗಟ್ಟಾಗಲು ಜಿಲ್ಲೆಯಿಂದ ಅಡಿಪಾಯ ಹಾಕಿರುವುದು ಉತ್ತಮ ಬೆಳವಣಿಗೆ. ಈ ಜಾಥಾ ರಾಜ್ಯಾದ್ಯಂತ ಪಸರಿಸುವಂತಾಗಬೇಕು. ಆ ನಿರ್ಣಯವನ್ನ ಎತ್ತಿಹಿಡಿಯಲು ಸಮಾಜದ ಆಡಳಿತ ಹಾಗೂ ವಿರೋಧ ಪಕ್ಷದ ಶಾಸಕರು, ನಾಯಕರು ಸದಾಕಾಲ ಒಗ್ಗಟ್ಟಿನಿಂದ ಕೈಜೋಡಿಸಬೇಕಿದೆ ಎಂದರು.
ಇತಿಹಾಸದಲ್ಲಿ ಮೊದಲ ಬಾರಿಗೆ ಇಡೀ ರಾಜ್ಯದ ಚುನಾಯಿತ ಪ್ರತಿನಿಧಿಗಳು ಇಡೀ ರಾಜ್ಯದ ಚುನಾಯಿತ ಪ್ರತಿನಿಧಿಗಳು ಬೆಂಗಳೂರಿನಲ್ಲಿ ಒಟ್ಟಿಗೆ ಸಭೆ ಸೇರಿ ಒಟ್ಟಿಗೆ ಸಭೆ ಸೇರಿ ಅವತ್ತು ಬಹುಶಃ ಅದು ಸಹ ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರಾಗಿರ್ತಕ್ಕಂಥ ಶಾಮನೂರು ಶಿವಶಂಕರಪ್ಪನವರು, ಮತ್ತೆ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಶಂಕರ ಬಿದರಿಯವರು, ಮತ್ತೆ ಮಹಾಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅವರ ನೇತೃತ್ವದಲ್ಲಿ ಬೆಂಗಳೂರಿನಲ್ಲಿ ಒಂದು ಸಭೆ ಸೇರಿದಾಗ ಇತಿಹಾಸದಲ್ಲಿ ಮೊದಲ ಬಾರಿಗೆ ಮೊದಲ ಬಾರಿಗೆ ಅದು ಮಾಜಿ ಮುಖ್ಯಮಂತ್ರಿಗಳಾದ ಬಿ ಎಸ್ ಯಡಿಯೂರಪ್ಪನವರು, ಜಗದೀಶ್ ಶೆಟ್ಟರ್ ಅವರು, ಕೇಂದ್ರ ಮಂತ್ರಿ ವಿ ಸೋಮಣ್ಣನವರು, ಶಾಮನೂರು ಶಿವಶಂಕರಪ್ಪನವರು, ಮಂತ್ರಿಗಳಾದ ಈಶ್ವರ್ ಖಂಡ್ರೆ ಅವರು, ಎಂ ಬಿ ಪಾಟೀಲ್ ಎಂ ಬಿ ಪಾಟೀಲ್ರವರು, ಬಸವರಾಜ್ ಹೊರಟ್ಟಿಯವರು, ಈ ರೀತಿ ನಮ್ಮ ಸಮಾಜದ ಏನು ಹಾಲಿ ಮಂತ್ರಿಗಳು, ಮಾಜಿ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು ಎಲ್ಲರೂ ಒಟ್ಟಾಗಿ ಸೇರಿ ಒಗ್ಗಟ್ಟಾಗಿ ಒಂದೇ ವೇದಿಕೆ ಮೇಲೆ ಕೂತು ಅವತ್ತು ನಿರ್ಣಯ ಮಾಡಿದ್ದು ಒಂದೇ, ನಾವು ಯಾವುದೇ ಕಾರಣಕ್ಕೂ ಈ ಜಾತಿ ಗಣತಿನ ಒಪ್ಪಬಾರದು ಅನ್ನೋ ಒಂದು ನಿರ್ಣಯವನ್ನ ಪಕ್ಷಾತೀತವಾಗಿ ನಮ್ಮ ಸಮಾಜದ ಚುನಾಯಿತ ಪ್ರತಿನಿಧಿಗಳು ನಿರ್ಧಾರ ಕೈಗೊಂಡಿದ್ದು ಸಾಕ್ಷಿ.
ಈ ಸಂದರ್ಭದಲ್ಲಿ ಕರಿಸಿದ್ದೇಶ್ವರ ಮಠದ ಶ್ರೀ ಶಿವಶಂಕರ ಶಿವಯೋಗಿ ಮಹಾಸ್ವಾಮೀಜಿ, ಅಖಿಲ ಭಾರತ ವೀರಶೈವ ಮಹಾಸಭಾದ ಉಪಾಧ್ಯಕ್ಷ ರುದ್ರಮುನಿ, ತಾಲೂಕು ಅಧ್ಯಕ್ಷ ಕೆಸಿ ನಿಶಾಂತ್, ಸರ್ವಶರಣರ ಸಮಿತಿ ಮುಖ್ಯಸ್ಥ ನಂಜೇಶ್ ಬೆಣ್ಣೂರು, ಸಮಾಜದ ಬಾಂಧವರಾದ ಧನಂಜಯ್, ದರ್ಶನ್, ಕೀರ್ತನ್, ಕೃತಿಕ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.